ಹಾಯ್, ಹಲೋ, ನಮಸ್ಕಾರ. ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ ನೋಡಿ, ತುಂಬ ವಿಶೇಷವಾಗಿರುತ್ತೆ. ಆಲಪಿಯಿಂದ ಜಟಾಯು ಪಾರ್ಕ್ವರೆಗೂ ಹೋಗ್ತಾ ಇದ್ದೇವೆ. ದಯವಿಟ್ಟು ನೋಡಿ, ಇವರೆಲ್ಲ ನಮ್ಮ ಕೇರಳದ ಡ್ರೈವರ್ಗಳು, ನಮ್ಮ ಬಸ್ ಡ್ರೈವರ್ಸು. ಇವರು ನಮ್ಮನ್ನು ಈಗ ಆಲಪಿ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸ್ನೇಹಿತರೆ, ಆಲಪಿ ಬೋಟಿಂಗಲ್ಲಿದ್ದೀವಿ ನೋಡಿ. ಆಲಪಿಯಲ್ಲಿ ಬೋಟಿಂಗ್ ಮಾಡ್ತಾ ಇದ್ದೇವೆ. ಇಲ್ಲಿ ಕಾರು ಬಸ್ಸುಗಳು ಯಾವ ಥರ ಬೆಂಗಳೂರಲ್ಲಿ ಇದೆಯೋ ಅದೇ ಥರ ಪ್ರತಿ ಮನೆ ಮನೆಗೂ ಬೋಟಿಂಗ್ಗಳು ಎಲ್ಲ. ಬೋಟಿಂಗ್ಗಳಲ್ಲೇ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡಲಿಕ್ಕೆ ಆಗುತ್ತೆ. ಎಲ್ಲ ನೀರಿದೆ. ಸೊ ನಾವು ಕೂಡ ಈಗ ಬೋಟಲ್ಲಿ ಹೋಗ್ತಾ ಇದ್ದೀವಿ ನೋಡಿ ಸ್ನೇಹಿತರೆ. ಇವೆಲ್ಲ ಸಣ್ಣ ಸಣ್ಣ ಬಸ್ಸುಗಳು ಥರ ಒಂದು ಈ ಕಡೆಯಿಂದ ಆ ಕಡೆ ಹೋಗಲಿಕ್ಕೆ ಬೋಟ್ಗಳು ಎಲ್ಲ. ಇವೆಲ್ಲ ಸ್ವಂತ ಬೋಟ್ಗಳು, ಅವರವರು ಮನೆ ಮನೆಗೆ ಉಪಯೋಗಿಸುವಂಥದ್ದು. ಹಾಗೂ ನಾವೆಲ್ಲ ಪ್ರವಾಸಿಗರು ಹೋದರೆ ಕರ್ಕೊಂಡು ಹೋಗಲಿಕ್ಕೆ ಇರ್ತಕ್ಕಂಥ ಬೋಟ್ಗಳು ನೋಡಿ. ಇದು ಗೋ ಕೇರಳ ಗೌರ್ಮೆಂಟು ಬಸ್ಸು, ನಾವೇನು ಬಸ್ ಥರ ಇದೆ ಆ ಥರ ಒಂದು ಬೋಟ್ ಅದು. ಕೇರಳ ಗೌರ್ಮೆಂಟಿಂದ ಪ್ರಯಾಣಿಕ ಸಾಗಣೆ ಮಾಡುವಂಥದ್ದು ನೋಡಿ. ಇದು ಕೇರಳ ಗೌರ್ಮೆಂಟ್ ಅವರು ಇಲ್ಲಿನ ಬಸ್ ಥರ ಬೋಟ್ನ ಬಿಟ್ಟಿರ್ತಾರೆ ಕೇರಳದ್ದು. ಹಾಗೆ ನಮ್ಮ ಸ್ನೇಹಿತರೆಲ್ಲ ಮೇಲ್ಗಡೆ ಕೂತ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೀವಿ. ಸೊ ಈಗ ನೋಡಿ, ಬೋಟ್ ಡ್ರೈವ್ ಮಾಡ್ತಾಯಿದ್ದೀನಿ. ಸೊ ಕೇರಳದಲ್ಲಿ ಭಾಳ ಆತ್ಮೀಯವಾಗಿ ನಮ್ಮನ್ನು ಪ್ರೀತಿ ಮಾಡ್ತಾರೆ. ನಾವು ರಿಕ್ವೆಸ್ಟ್ ಮಾಡಿದ್ವಿ, ನಾವು ಓಡಿಸ್ತೀವಿ ಅಂತೇಳಿ. ಆಗ ಅವರು ಬನ್ನಿ ಓಡಿಸಿ ಅಂತೇಳಿ ಕೊಟ್ಟಿದ್ದಾರೆ. ಭಾಳ ಚೆನ್ನಾಗಿರುತ್ತೆ, ಹೆವಿ ಡ್ಯೂಟಿ ಲಾರಿ ಥರ. ಹಾಗೆ ಇದು ನೋಡಿ, ನಾವು ಬೋಟು ಸ್ಪೀ ಸ್ನೇಹಿತರೆ, ಬೋಟ್ ಡ್ರೈವ್ ಮುಗೀತು. ಹಿಂದಗಡೆ ಕೂತಿದ್ದೀವಿ, ನಮ್ಮ ಸ್ನೇಹಿತರು ಡ್ರೈವ್ ಮಾಡ್ತಾ ಇದ್ದಾರೆ. ಸೊ ಬೋಟ್ ಡ್ರೈವ್ ಮುಗಿದ ನಂತರ ಇಲ್ಲಿಂದ ಪಯಣ ನೆಕ್ಸ್ಟು ಜಟಾಯು ಪಾರ್ಕ್. ನೋಡಿ ಸ್ನೇಹಿತರೆ, ಇದು ಜಟಾಯು ಪಾರ್ಕ್ ಬಂದಿದ್ದೀವಿ. ಸೊ ಇಲ್ಲಿ ಜಟಾಯು ಪಾರ್ಕ್ ಒಳಗಡೆ ಹೋಗ್ತಾ ಇದ್ದೀವಿ. ಎಲ್ಲ ಸ್ನೇಹಿತರು ಹೋಗ್ತಾ ಇದ್ದೀವಿ. ಇಲ್ಲಿಂದ ನೋಡಿ ವೈರ್ ರೋಪ್, ಇದರಲ್ಲಿ ನಾವು ಮೇಲ್ಗಡೆಗೆ ಪ್ರಯಾಣ ಮಾಡ್ತಾ ಇದ್ದೀವಿ. ಸುಮಾರು ಒಂದು ಆರುನೂರು ಅಡಿಗಿಂತ ಹೆಚ್ಚು ಎತ್ತರ ಇದೆ. ಇಲ್ಲಿಂದ ಹೋಗ್ತಾ ಮೇಲೆ ಹೋದರೆ ಇಲ್ಲಿ ನೋಡಿ ಜಟಾಯು ಮಲಗಿರೋದು. ರಾಮಾಯಣದಲ್ಲಿ ಬರ್ತಕ್ಕಂಥ ಜಟಾಯು, ರೆಕ್ಕೆನ ಕತ್ತರಿಸಿದ ಜಟಾಯು ಬಂದು ಇಲ್ಲಿ ಬಿದ್ದಿದೆ ಅಂತೇಳಿ ಪುರಾಣ. ಸೊ ನಾವು ಜಟಾಯುನ ದರ್ಶನ ಮಾಡಿ ನಂತರ ಜಟಾಯು ಮುಗಿಸ್ಕೊಂಡು ನಂತರ ಎಲ್ಲ ಹಿಂದಿರುಗ್ತಾ ಇದ್ದೀವಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ನಾವು ಊಟ ಮುಗಿಸಿ ರೂಮ್ಗೆ ಹೋಗಿ ಅಲ್ಲಿ ರೆಸ್ಟ್ ಮಾಡಿ ಮುಂದೆ ನಾವು ಬೆಳಗ್ಗೆ ಪಯಣ ಮಾಡ್ತೀವಿ. ನೆಕ್ಸ್ಟು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ take care, bye bye, see you all.